ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಹೋಮ್ ಮೇಡ್ ಜೀರಾ ಜ್ಯೂಸ್. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ತುಂಬಾನೇ ಟೇಸ್ಟಿ ಆಗಿರುತ್ತೆ. ಹೊರಗಡೆ ಹೆಂಗ್ ತಗೊಂಡ್ ಕುಡಿತೀವೋ ಅದಕ್ಕಿಂತ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ.
ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಕಪ್ ಅಷ್ಟು ಜೀರಿಗೆನ ತಗೊಂಡಿದ್ದೀನಿ. ಇದನ್ನ ಇವಾಗ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಒಂದು ಬೌಲ್ಗೆ ಹಾಕೊಂಡು ಇಟ್ಕೊಂಡ್ಮೇಲೆ ಇದಕ್ಕೆ ನಾನು ಅರ್ಧ ಸ್ಪೂನ್ ಅಷ್ಟು ಸೋಂಪು ಕಾಳನ್ನ ಹಾಕೋತಾ ಇದ್ದೀನಿ. ಸೋಂಪು ಕಾಳನ್ನ ಹಾಕೊಂಡ್ಮೇಲೆ ಒಂದು 8ರಿಂದ 10 ಕಾಳು ಮೆಣಸನ್ನ ಹಾಕೊಳ್ಳಿ.
ಇದಕ್ಕೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ. ಅರ್ಧ ಸ್ಪೂನ್ ಅಷ್ಟು ಕಾಳು ಮೆಣಸನ್ನ ಹಾಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನಾನು 1 ಕಪ್ ಅಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೈಟ್ ಹೊತ್ತು ನೆನೆಸ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಜೀರಾ ಜ್ಯೂಸ್ ಅಂತಾನೆ ಹೇಳ್ಬೋದು. ನೋಡಿ, ನೈಟ್ ಹೊತ್ತು ನೆನೆಸಿದೆ. ಇವಾಗ ಡೈಲಿ ನಾನು ನೋಡ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗಿದೆ ಅಂತ. ಕಲರು ಕೂಡ ಚೆನ್ನಾಗಿ ಬಿಟ್ಕೊಂಡಿದೆ ಜೀರಿಗೆ. ಇದನ್ನ ಇವಾಗ ಸೋದಿಸ್ಕೊಳ್ಳೋಣ. ಇವಾಗ ಜೀರಿಗೆ ಬೇರೆ, ಇದನ್ನ ಇವಾಗ ಸೋದಿಸ್ಕೊಳ್ಳೋಣ. ಇದನ್ನ ಜೀರಿಗೆ ಬೇರೆ ಮತ್ತೆ ನೀರನ್ನ ಬೇರೆ ಸಪ್ರೇಟ್ ಮಾಡಿ ಇಟ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಇವಾಗ ಜೀರಿಗೆನ ತೆಗೆದು ಬಿಡೋಣ. ತೆಗೆದ್ಬಿಟ್ಟು ಇದನ್ನ ಬೇಕಾದ್ರೆ ಬಿಸಿಲಲ್ಲಿ ಒಣಗಿಸಿ ಮತ್ತೆ ನಾವು ರೀಯೂಸ್ ಮಾಡ್ಬೋದು ಜೀರಿಗೆನ. ಬೇಡ ಅಂದ್ರೆ ಬಿಸಾಕ್ಬೋದು. ರೀಯೂಸ್ ಮಾಡಿದ್ರೇನೆ ಬೆಸ್ಟ್ ಅಂತ ನಾನು ಹೇಳ್ತೀನಿ. ನೋಡಿ, ಇದನ್ನ ಒಂದು ಪ್ಲೇಟ್ ಹಾಕಿ ಎತ್ತಿಕೊಬಿಡೋಣ.
ಇವಾಗ ಜೀರಿಗೆ ನೀರೇನಿದೆ ಅದನ್ನ ಇವಾಗ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ.
ಇದಕ್ಕೆ ಇವಾಗ ಒಂದ್ ಅರ್ಧ ಕಪ್ ಅಷ್ಟು ನಾನು ವೈಟ್ ಕಲ್ಸಕ್ಕರೆ ತಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕಲ್ಸಕ್ಕರೆ ತಗೊಂಡು ಇದನ್ನ ನೈಸ್ ಆಗಿ ಪೌಡರ್ ಮಾಡ್ಕೊಂಡು ಇದನ್ನ ಅರ್ಧ ಕಪ್ ಅಷ್ಟು ಕಲ್ಸಕ್ಕರೆ ಪುಡಿನ ಹಾಕೋತಾ ಇದ್ದೀನಿ. ಬೇಕಿದ್ರೆ ನೀವು ಸಕ್ಕರೆನೂ ಯೂಸ್ ಮಾಡ್ಬೋದು. ಸಕ್ಕರೆಗಿಂತ ಕಲ್ಸಕ್ಕರೆ ಬೆಸ್ಟ್ ಅಂತಾನೆ ಹೇಳ್ಬೋದು. ಕಲ್ಸಕ್ಕರೆ ಪುಡಿನ ಹಾಕೊಂಡ್ಮೇಲೆ ಇದಕ್ಕೆ ಅರ್ಧ ಸ್ಪೂನ್ ಅಷ್ಟು ಚಾಟ್ ಮಸಾಲ, ಮತ್ತೆ ಅರ್ಧ ಸ್ಪೂನ್ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನ ಸ್ಟವ್ ಅಲ್ಲಿ ಕುದಿಯೋದಕ್ಕೆ ಬಿಟ್ಬಿಡೋಣ. ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದ್ 2ರಿಂದ 3 ನಿಮಿಷ ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ.
ನಮ್ಗೆ ಇದು ಒಂದ್ ಸ್ವಲ್ಪ ಅಂಟು ತರ ಬಂದ್ರೆ ಸಾಕು ಜೀರಿಗೆ ನೀರು. ಅಲ್ಲಿ ತನಕ ಕುದಿಸ್ಕೊಳ್ಳಿ. ಒಂದ್ 2ರಿಂದ 3 ನಿಮಿಷ ಸಾಕು ಅಂತ ಅನ್ಸುತ್ತೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಜೀರಿಗೆ ನೀರು ಕುದೀತಾ ಇದೆ. ಈ ಟೈಮಲ್ಲಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಸ್ವಲ್ಪ ಅಂಟು ಬಂದ್ರೆ ಸಾಕು. ಇವಾಗ ಮತ್ತೆ ನಾನು ಸೋದಿಸ್ಕೊತಾ ಇದ್ದೀನಿ, ಯಾಕೆಂದ್ರೆ ಚಾಟ್ ಮಸಾಲೆ ಎಲ್ಲ ಹಾಕಿದ್ದು ನೋಡಿ, ಅದಕ್ಕೆ ಒಂದ್ಸಲ ಮತ್ತೆ ಸೋದಿಸ್ಕೊತಾ ಇದ್ದೀನಿ. ಸೋದಿಸ್ಕೊಂಡು ಈಗ ಜೀರಿಗೆ ನೀರನ್ನ ಚೆನ್ನಾಗಿ ಸೋದಿಸ್ಕೊಂಡ್ಮೇಲೆ ಇದನ್ನ ಇವಾಗ ಒಂದ್ ಬಾಟ್ಲಿಗೆ ಹಾಕಿ ನಾವು ಫ್ರಿಜ್ ಅಲ್ಲಿ ಕೂಡ ಇದನ್ನ ಎತ್ತಿಕೋಬಹುದು.
ಇವಾಗ
ಯಾವಾಗ ಬೇಕೋ ಅವಾಗ ಕುಡಿಬಹುದು ನಾವು ಬೇಕಾದ್ರೆ. ನೋಡ್ತಾ ಇರ್ಬೋದು, ಈ ರೀತಿ ಬಾಟ್ಲಿಗಳಲ್ಲಿ ನಾವು ಸ್ಟೋರ್ ಮಾಡಿ ಇಡ್ಬೋದು. ಇವಾಗ ಒಂದ್ ಬಾಟ್ಲಷ್ಟು ನಾನು ಜೀರಿಗೆ ನೀರನ್ನ ಒಂದ್ ಪಾತ್ರೆಗೆ ಹಾಕೋತಿದ್ದೀನಿ. ಇದಕ್ಕೆ ಒಂದ್ ಬಾಟ್ಲಷ್ಟು ಕೋಲ್ಡ್ ನೀರು ಅಂದ್ರೆ ತಣ್ಣೀರ್ನ ಹಾಕೋತಾ ಇದ್ದೀನಿ. ತಣ್ಣೀರ್ ಇಲ್ಲ ಅಂದ್ರೆ ಬೇಕಿದ್ರೆ ಸೋಡಾನು ಕೂಡ ಯೂಸ್ ಮಾಡ್ಬೋದು. ಸೋಡಾಗಿಂತ ಕೋಲ್ಡ್ ನೀರು ಬೆಸ್ಟ್ ಅಂತಾನೆ ಹೇಳ್ಬೋದು.
ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಚಿಯಾ ಸೀಡ್ಸ್ ನ ನಾನು ನೆನೆಸಿಟ್ಟಿದ್ದೆ, ಅದನ್ನ ಇವಾಗ ಹಾಕೋತಾ ಇದ್ದೀನಿ. ಹಾಕೊಳ್ಳೋದ್ರಿಂದ ದೇಹಕ್ಕೆ ತುಂಬಾ ತಂಪು ಅಂತಾನೆ ಹೇಳ್ಬೋದು. ಹಾಕೊಂಡ್ಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ನಿಂಬೆ ರಸನ ಹಾಕೋತಾ ಇದ್ದೀನಿ. ಮತ್ತೆ ಸ್ವಲ್ಪ ನಿಂಬೆ ಹಣ್ಣ ಸ್ಲೈಸ್ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇನ್ನು ಆಪ್ಷನ್ ಎಲ್ಲ ಹಾಕ್ಲೇಬೇಕಂತೇನಿಲ್ಲ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಐಸ್ ಕ್ಯೂಬ್ ಏನಾದ್ರು ಇದ್ರೆ ಐಸ್ ಕ್ಯೂಬ್ ಹಾಕೊಳ್ಳಿ. ಹಾಕೊಂಡು ಕುಡಿತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿಲಿಗಂತೂ ಒಳ್ಳೆ ಡ್ರಿಂಕ್ ಅಂತಾನೆ ಹೇಳ್ಬೋದು. ಸಿಂಪಲ್ ಆಗಿ ಮನೇಲೆ ಮಾಡ್ಕೊಳ್ಳುವಂತ ಜೀರಾ ಜ್ಯೂಸ್ ಅಂತ ಹೇಳ್ಬೋದು. ತುಂಬಾ ಇಷ್ಟ ಚೆನ್ನಾಗಿರುತ್ತೆ. ಮಕ್ಳು.